ಪ್ರಕಾಶ್ ರಾಠೋಡನ್ನ ಸೋಲಿಸಿದ್ದು ಬಿಜೆಪಿ ಪಾರ್ಟಿದವರಲ್ಲ, ಅವರು ಕಾಂಗ್ರೆಸ್ ಪಾರ್ಟಿದವರೇ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ.
ಅನುದಾನವನ್ನು ಮಂಜೂರಿಸಿ ಭವ್ಯವಾದ ದೇವಸ್ಥಾನ ಕಟ್ಟಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾವು ಯಾರಿಗೆ ಓಟ್ ಹಾಕ್ತಾ ಇದ್ದೀನ? ನೀವು ಹೇಳ್ದವ್ರಿಗೆ ಓಟ್ ಹಾಕ್ತಾರ? ಇವತ್ತು ನಮ್ಮ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟು MP ಮಾಡಿದ್ದಕ್ಕೆ ಅವರು ಬೇರೆ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಿದ್ದ ಜಯಂತಿಯನ್ನು ದಿಲ್ಲಿಯಲ್ಲಿ ಆಚರಣೆ ಮಾಡಿದರು. ನಮಗೆ ಸಮಾಜ ಗೌರವ ತಂದು ಕೊಟ್ರು, ನೀವು ತಂದು ಕೊಟ್ರಾ? ಯಾರು ತಂದು ಕೊಟ್ರು?
ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಈ ಸದಾಶಿವ ಆಯೋಗನ ರಚನೆ ಮಾಡಿ ಕೆಲಸ ಪ್ರಾರಂಭ ಮಾಡ್ಸಕತ್ತಿದ್ದು ಅವರು ಕಾಂಗ್ರೆಸ್ದವರು. ಅದನ್ನು ತಂದ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಮೇಲೆ ಹಾಕುವಂತ ಕೆಲಸ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಅನ್ನೋದೇನು ಬೇಕು, ಎಲ್ಲರಿಗೂ ಸಮಪಾಲು ಅಂದಂಗೆ ಎಲ್ಲರಿಗೂ ಸರಿ ಸಮಾನ. ದಲಿತರಲ್ಲಿ ಮೇಲ್ ಕೀಳು ಮನೋಭಾವನ
ತಂದು ಕೊಟ್ರ ಅಥವಾ ಕಾಂಗ್ರೆಸ್ನವ್ರು ತಂದು ಕೊಟ್ರು? ಬಂಜಾರ ಸಮಾಜ ಯಾವ ಪಕ್ಷಕ್ಕೆ ಬೆಂಬಲಿಸಬೇಕು? ನಾವು ಬಿಜೆಪಿ ಪಕ್ಷದ ಪರವಾಗಿ ಅದೀವಿ, ಅದೇ ಇರ್ತೀವಿ. ಅತಿ ಹೆಚ್ಚು 80% ಮತಗಳು ಬಿಜೆಪಿ ಪರವಾಗಿ ಆಗ್ತವೆ, ಅದಕ್ಕೆ ವಿಶ್ವಾಸ ನಾವು ಕೊಡ್ತೀವಿ. ನೀವು ಬೇಕಾದ್ರೆ ಎಲ್ಲರೂ ಬರುವ ಜೂನ್ 4ನೇ ತಾರೀಕಕ್ಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜುನ್ ರಾಠೋಡ, ಆಮೇಲೆ ಬಿ ವಿ ಲಮಾಣಿ ಅವರು, ಒಂದು ಏಳೆಂಟು ಜನ ಇದ್ದಾರೆ ನಮ್ಮ ಸಮಾಜದ ಹಿರಿಯರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅವರು. ಹಂಗಾಗಿ ಕಾಂಗ್ರೆಸ್ ಪರವಾಗಿ ಅವರು ಮಾತಾಡೋದು ಸಹಜ. ಆದ್ರೆ ನಾನು ಅವರಿಗೆ ನೆನಪು ಮಾಡ್ಕೊಡಕ್ಕೆ ಇಚ್ಛೆ ಪಡ್ತೀನಿ. 2008, ಸಾರಿ 2009, 14 ಅದರ ಮುಂಚೆದೊಂದು ಪ್ರಕಾಶ್ ರಾಠೋಡ್ ಅವರು ಇವತ್ತಿನೇನು MLC ಇದ್ದಾರೆ, ಇವರು MP ಎಲೆಕ್ಷನ್ಗೆ 3 ಸಲ ಚುನಾವಣೆಗೆ ನಿಂತಿದ್ರು ಬಿಜಾಪುರದಲ್ಲಿ. ಅವ್ರಿಗೆ ಗೊತ್ತಿರಲಿ ಆದ್ಮೇಲೆ ಪ್ರಕಾಶ್ ರಾಠೋಡನ್ನ ಸೋಲಿಸಿದ್ದು ಬಿಜೆಪಿ ಪಾರ್ಟಿದವರಲ್ಲ, ಅವ್ರು ಕಾಂಗ್ರೆಸ್ ಪಾರ್ಟಿದವರೇ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಅದು ಎಲ್ಲ ಇಡೀ ಜಿಲ್ಲೆಯಲ್ಲಿ ಸಣ್ಣ ನಮ್ಮ ತಾಂಡಾದಲ್ಲಿ ಹೋಗಿ ನೀವು ಬೇಕಾದ್ರೆ ಸರ್ವೆ ಮಾಡ್ಕೊಂಡು ಬರ್ರಿ. ಹಿಂದಿನ 3 ಚುನಾವಣೆಯಲ್ಲಿ ಪ್ರಕಾಶ್ ರಾಠೋಡನ್ನ ಸೋಲ್ಸಕ್ ಕಾರಣ ಯಾರಪ್ಪ ಅಂತೇಳಿ ನೀವು ಸಣ್ಣ ಹುಡುಗರು ಕೇಳಿದ್ರು ಅವ್ರು ಹೇಳ್ತಾರ, ಯಾವ್ಯಾವ ರಾಜಕಾರಣಿಗಳ ಹೆಸರು ಹೇಳ್ತಾರ ತಮಗೆಲ್ಲರಿಗೂ ಗೊತ್ತಾಗ್ತದೆ. ನಾನು ಯಾರ್ದು ಹೆಸರು ಹೇಳಕ್ ಇಚ್ಛೆ ಪಡಲ್ಲ. ಸೊ ಅವರು ಇನ್ನೂ ಬಹಳಷ್ಟು ಹಿಂದಿದ್ದಾರೆ, ಇನ್ನು ಯಾವ ಕಾಲದಲ್ಲಿ ಇದ್ದಾರೆ ಗೊತ್ತಿಲ್ಲ. ಇಂದಿರಾ ಗಾಂಧಿ, ಹೌದು, ಇಂದಿರಾ ಗಾಂಧಿ ಕಾಲದಿದ್ದಾಗ ನಾವೆಲ್ಲ ಕಾಂಗ್ರೆಸ್ ಇದ್ವಿ. ನಮ್ಮ ಸಮಾಜ ಬಹುತೇಕ ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಿಜ, ಈ ಒಂದು ವಿಷಯ ಸರಿ ಹೇಳಿದಾರೆ ಅವರು. ಬಟ್ ಅವ್ರು ಏನ್ ಹೇಳಿದ್ದಾರೆ, ಚುನಾವಣೆಯಲ್ಲಿ ನಾವು 100 ಸೀಟನ್ನ ಕೆಡವಕ್ಕೆ ನಮ್ಮ ಸಮಾಜ ಕಾರಣ ಅಂತೇಳಿ. ಸಮಾಜ ಕಾರಣ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಸುಳ್ಳು ಗ್ಯಾರಂಟಿಗಳು ಮತ್ತು ನಮ್ಮ ಪಕ್ಷದಿಂದ ಕೆಲವು ನಿರ್ಧಾರಗಳು ಸರಿಯಾದ ಸಮಯದಲ್ಲಿ ಆಗಲಾರ್ದಕ್ಕೆ ನಾವು ಸೋತೀವಿ ಅಂತೇಳಿ ಅದಕ್ಕೆ ನಾವೆಲ್ಲರೂ ಇದರ ಹಿಂದೆನೂ ಸಹ ತಮಗೆ ತಿಳಿಸಿದ್ವಿ. ಕಾರಣ ಏನಂದ್ರೆ ಒಳ ಮೀಸಲಾತಿ ಬಗ್ಗೆ ಅವರು ಮಾತಾಡಿದ್ದಾರೆ. ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ, ಇದು ಮೊದಲನೇದು. ಎರಡನೇದು ಏನಪ್ಪಾ ಅಂದ್ರೆ ಅವ್ರು ಏನ್ ಹೇಳಿದ್ದಾರೆ, ಒಳ ಮೀಸಲಾತಿ ಮಾಡಿದಾಗ ಯಾವ ಸರ್ಕಾರ ಈ ಸದಾಶಿವ ಆಯೋಗನ ರಚನೆ ಮಾಡಿತ್ತು ಅನ್ನೋದು ನಾನು ಅವ್ರಿಗೆ ಪ್ರಶ್ನೆ ಕೇಳ್ತೀನಿ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಈ ಸದಾಶಿವ ಆಯೋಗನ ರಚನೆ ಮಾಡಿ ಕೆಲಸ ಪ್ರಾರಂಭ ಮಾಡ್ಸಕತ್ತಿದ್ದು ಅವರು, ಕಾಂಗ್ರೆಸ್ದವರು. ಅದನ್ನು ತಂದ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಮೇಲೆ ಹಾಕುವಂತ ಕೆಲಸ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಅನ್ನೋದೇನು ಬೇಕು, ಎಲ್ಲರಿಗೂ ಸಮಪಾಲು ಅಂದಂಗೆ ಎಲ್ಲರಿಗೂ ಸರಿ ಸಮಾನ. ದಲಿತರಲ್ಲಿ ಮೇಲ್ ಕೀಳು ಮಾಡೋದು ಬೇಡ, ಜಾತಿ ಜನಸಂಖ್ಯೆ ಅನುಗುಣವಾಗಿ ನಾವು ಈ ಮೀಸಲಾತಿಯನ್ನು ಮಾಡಬೇಕಂತೇಳಿ ಸಾಕಷ್ಟು ಒತ್ತಡಗಳ ಮಧ್ಯನೂ ಸಹ ಭಾರತೀಯ ಜನತಾ ಪಕ್ಷದ ಒಂದು ನಿರ್ಧಾರ ಮಾಡಿದ್ರು. ಅದರಿಂದ.
ಸಮಾಜ ಇವ್ರಿಗೆ ಗುತ್ತಿಗೆ ಕೊಟ್ಟಿದ್ಯಾ? ಇವ್ರು ಹೇಳ್ಕೊತ ಹೋಗ್ತಾ ಇದಾರಲ್ಲ. ಹಂಗಾದ್ರೆ ನಾವು ಯಾರು? ನಾವು ಬಂಜಾರ ಸಮಾಜದವರಲ್ಲ. ಇವ್ರಿಗೆ ಯಾರಲ್ಲಿ ಬಂದು ನಮ್ಮ ಜೊತೆ ಇದು ಬರಲಿ. ಬಂಜಾರ ಸಮಾಜ ಬಿಜೆಪಿ ಪರವಾಗಿದೆಯೋ ಅಥವಾ ಕಾಂಗ್ರೆಸ್ ಪರವಾಗಿದೆಯೋ ಅದು ಉದಾಹರಣೆಗಳನ್ನು ನಾವು ನೋಡ್ತೀವಿ ಇವತ್ತು. ಇವತ್ತ ನಮ್ಮ ಮತಗಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ನಮ್ಮ ಮತಗಳನ್ನು ಪಡೆದು ಸರ್ಕಾರ ರಚಿಸಿದ ಕಾಂಗ್ರೆಸ್ ಸರ್ಕಾರ ಅವರಲ್ಲಿ ಒಬ್ಬ MLA ಇದ್ರು ಕೂಡ ಮಂತ್ರಿ ಸ್ಥಾನ ಕೊಡಲಿಲ್ಲ. ಮಂತ್ರಿ ಸ್ಥಾನ ಯಾಕೆ ಕೊಡ್ಲಿಲ್ಲಪ್ಪ ಅಂದ್ರೆ, ಅವ್ರಿಗೆ ಮಂತ್ರಿ ಕೊಟ್ರೆ ಅವ್ರು ಸಂಪುಟದ ಸ್ಥಾನಮಾನ ತಗೊಂಡು ಏನೋ ಅವರು ಸದಾಶಿವ ಆಯೋಗ, ಇವ್ರು ಬಿಜೆಪಿ ಅವ್ರು ಮಾಡ್ಲಿಲ್ಲ, ಇವ್ರು ಬರೇ ಅದು ಸದಾಶಿವ ಆಯೋಗವನ್ನು ತಿರಸ್ಕರಿಸಿ ಸಚಿವ ಉಪಸಮಿತಿ ರಚನೆ ಮಾಡಿ ಅಲ್ಲಿ ಸಾಮಾಜಿಕವಾಗಿ ಎಲ್ಲ ಜನಸಂಖ್ಯೆ ಆಧಾರದ ಮೇಲೆ 4.5%, 5%, 6% ಅಂತೇಳಿ ಡಿವೈಡ್ ಮಾಡಿ 15 ಇದ್ದದನ್ನು 17 ಮಾಡಿ 17% ಮಾಡಿ ಅವ್ರು ಶಿಫಾರಸು ಮಾಡಿದ್ರು. ಆದ್ರೆ ಈ ಸರ್ಕಾರ ಆಗ ನಮ್ಮ ಏನು ಗಿರಾಕಿ ಗಂಜಿ ಗಿರಾಕಿಗಳಿಗೆ ಏನ್ ಆಮಿಷ ಕೊಟ್ಟಿದ್ರು, ರೊಕ್ಕ ಕೊಟ್ಟು ಏನ್ ಹೇಳಕ್ ಹಚ್ಚಿದ್ರು ಅಂದ್ರೆ, ನೀವು ಹೋಗಿ ತಾಂಡಗಳಲ್ಲಿ ಹೋಗಿ ನಿಮ್ಮ ಏನು ಇವ್ರು ಮಾಡಿದಾರಲ್ಲ ಬಿಜೆಪಿ ಅವರು, ಅದನ್ನು ನಮ್ಮ ಸರ್ಕಾರ ಬಂದ್ರೆ ನಾವು ಅದನ್ನು ಅನುಷ್ಠಾನ ಮಾಡಂಗಿಲ್ಲ, ಅದನ್ನ ಸದಾಸಗಟ್ಟಾಗಿ ನಾವು ಅದನ್ನು ತಿರಸ್ಕರಿಸ್ತೀವಿ. ನೀವು ಹೋಗಿ ತಾಂಡಗಳಿಗೆ ಹೋಗಿ ಹೇಳಿ ನಿಮ್ಮ ಮತಗಳನ್ನು ಅತಿ ಹೆಚ್ಚು ಬಂಜಾರ ಸಮಾಜದ ಮತಗಳು ಕಾಂಗ್ರೆಸ್ ಬೆಳಗಾವಿ ಮಾಡಿ ಅಂತೇಳಿ ಈ ಗಂಜಿ ಗಿರಾಕಿಗಳು ತಾಂಡ ತಾಂಡ ತಿರುಗಾಡಿ ಇಲ್ಲ ನೀವು ಬಿಜೆಪಿ ಹಟಾವ್ ತಾಂಡ ಬಚಾವ್ ಅಂತ ಅಭಿಯಾನ ಮಾಡಿದ್ರು. ಅದರ ಫಲವಾಗಿ ನಾವು ಕೂಡ ಯಾರಿಗೆ ಹೇಳುವಂತ ಇರಲಿಲ್ಲ. ಆದ್ರೂ ಕೂಡ ನಮ್ಮ ಸಿಟಿ ಮತಕ್ಷೇತ್ರದಲ್ಲಿ ನಾವು ಯಾವ ರೀತಿ ಮತ ಹಾಕ್ಬೇಕು ಹಾಕಿದ್ವಿ. ಆದರೆ ಇವತ್ತು ನಾನು ಅವ್ರಿಗೆ ಕೇಳ್ತೀನಿ, ನೀವು ಹಾಕಿಲ್ಲ, ಇವತ್ತು ಮೇಲೆ ಹಾಕ್ಸಿದ ಮತದಾರರು ಕಾಂಗ್ರೆಸ್ ನಾಯಕರು ತಂದಿದ್ದಾರೆ, ಅಲ್ಲಿ ನಿಮ್ಮ MLC ಇದ್ದಾರೆ, MLA ಇದ್ದಾರೆ, ಅವ್ರಿಗೆ ಮಂತ್ರಿ ಯಾಕೆ ಮಾಡಲಿಲ್ಲ? ಉತ್ತರ ಹೇಳಿ. ನೀವು ಹೇಳ್ತಿಲ್ಲ ಬಂಜಾರ ಸಮಾಜ ವಿಶ್ವಾಸ ಸಗಟ್ಟಾಗಿ ಬಿಜೆಪಿಯನ್ನು ತಿರಸ್ಕರಿಸ್ತಾರೆ, ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೆ. ಯಾರು ಕೊಡ್ತಾ ಇದ್ದಾರೆ? ನಾವು ಬಂಜಾರ ಸಮಾಜ ಸೇವಾಲಾಲ್ ಸೇನೆ ಜಿಲ್ಲಾಧ್ಯಕ್ಷರಾಗಿ 360 ತಾಂಡೆಗಳನ್ನು ಸಂಘಟನೆ ಮಾಡಿದವದಿ ನಾನು. ಬಂಜಾರ ಸಮಾಜದ ಮುಂಚೂಣಿ ಹೋರಾಟದಲ್ಲಿ ಇರ್ತೀನಿ ನಾನು. ನೀವು ಯಾವಾಗ ಬಂದಿದ್ದೀರಾ? ಯಾವಾಗ ಇಲ್ಲಿ ಎಲೆಕ್ಷನ್ ಬರುತ್ತೆ, ಯಾವಾಗ MP Patil ರೊಕ್ಕ ಕೊಡ್ತಾರೆ, ಅವಾಗ ಮಾತ್ರ ತಾಂಡಗಳು ನೆನಪಾಗ್ತಾವೆ ನಿಮಗೆ. ಆ ತಾಂಡಗಳ ಕಷ್ಟ ಸುಖ ನಿಮ್ಗೆ ಗೊತ್ತಾಗಲ್ವಾ? ಹಾಗಾದ್ರೆ ನೀವೇ ಒಂದ್ 2 ತಿಂಗಳ ಹಿಂದೆ ಈ ಬಿ ಲಮಾಣಿಯವರು, ನಮ್ಮ ಮಹೇಂದ್ರ ನಾಯಕ್ ಅವರು, ಕೇಸರಿ ಸ್ವಾಮೀಜಿಯವರು ಕಾಂಗ್ರೆಸ್ ಹಟಾವ್ ತಾಂಡಾ ಬಚಾವ್ ಅಂತೇಳಿ ಪ್ರತಿಭಟನೆ ಇದು ಪ್ರೆಸ್ ಮೀಟ್ ಮಾಡಿರಲ್ಲ, ಅವಾಗ ಎಲ್ಲಿತ್ತು ನಿಮ್ಮದು ಕಾಂಗ್ರೆಸ್ ಮೇಲೆ ಅಭಿಮಾನ ಎಲ್ಲಿ ಹೋಗಿತ್ತು? ಅವತ್ತು ಕಾಂಗ್ರೆಸ್ ಹಟಾವ್ ಅಂತವರು ಇವತ್ತು ಕಾಂಗ್ರೆಸ್ ಬೇಕಂತ ಅಪ್ಕೊಳ್ಳೋ ಕಾರಣ ಏನು ಹೇಳ್ಬೇಕಲ್ಲ ನೀವು. ಸಮಾಜಕ್ಕ ಕಿವಿ ಹೂ ಇಡಬ್ಯಾಡ್ರಿ. ಇಲ್ಲಿ ಬಂಜಾರ ಸಮಾಜದವರು ಪ್ರಬುದ್ಧ ಇದ್ದಾರೆ, ಯಾರಿಗೆ ಮತ ಹಾಕಿದ್ರೆ ಹಿತ ಅನ್ನೋದು. ನಾವು ಹುಟ್ಟುತ್ತಾ ರಾಮನ ಹೆಸರಿನಲ್ಲಿ ರಾಮನ ಪೂಜೆ ಮಾಡ್ತಾ ಹುಟ್ಟಿದವರು ಬಂಜಾರ ಸಮಾಜ ಅಂತ. ನಾವು ಪ್ರತಿ ವಿಸಿಟಿಗೆ ಹೋದ್ರೆ ರಾಮ ರಾಮ ಅಂತ ಹೇಳ್ತೀವಿ. ಅದಕ್ಕೆ ರಾಮನ ಮಂದಿರ ಕಟ್ಟಿದಂತ ಯಾವುದೇ ಇದು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ನೀವೇನು ಹೇಳ್ತಾ ಇರಲ್ಲ, ಇವು ಯಾವ ಕಿವಿ ಕೊಡಂಗಿಲ್ಲ, ಇವು ನಿಮ್ಮ ಮಾತಿಗೆ ಯಾವ ಬೆಲೆ ಕೊಡಂಗಿಲ್ಲ. ಬಿಜೆಪಿ ಸರ್ಕಾರ ಕಟ್ಟಿ ಇವತ್ತು ನಮ್ಮ ಸೇವಾಲಾಲರು ಯಾಕೆ ಕಾಶಿಗೆ ಯಾತ್ರೆಗೆ ಹೋಗ್ಬೇಕಂತಾರಲ್ಲ, ಪೌರಾಗಡಕ್ಕೆ ನಾವು ಹೋಗ್ಬೇಕಂದ್ರೆ ಅಲ್ಲಿ ಒಂದು ಹಳೆ ದೇವಸ್ಥಾನ ಇತ್ತು, ಅನುದಾನವನ್ನು ಮಂಜೂರಿಸಿ ಭವ್ಯವಾದ ದೇವಸ್ಥಾನ ಕಟ್ಟಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾವು ಯಾರಿಗೆ ಓಟ್ ಹಾಕ್ತಾ ಇದ್ದೀನ? ನೀವು ಬೆಳಗಾವಿಗೆ ಓಟ್ ಹಾಕ್ತಾರ? ಇವತ್ತು ನಮ್ಮ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟು MP ಮಾಡಿದ್ದಕ್ಕೆ ಅವರು ಬೇರೆ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಿದ್ದ ಜಯಂತಿಯನ್ನು ದಿಲ್ಲಿಯಲ್ಲಿ ಆಚರಣೆ ಮಾಡಿದರು. ನಮಗೆ ಸಮಾಜ ಗೌರವ ತಂದು ಕೊಟ್ರೆ, ನೀವು ತಂದು ಕೊಟ್ರಾ? ಯಾರು ತಂದು ಕೊಟ್ರು? ಬಿಜೆಪಿ ಅವರು ತಂದು ಕೊಟ್ರ ಅಥವಾ ಕಾಂಗ್ರೆಸ್ ಅವರು ತಂದು ಕೊಟ್ರು? ಬಂಜಾರ ಸಮಾಜ ಯಾವ ಪಕ್ಷಕ್ಕೆ ಬೆಂಬಲಿಸಬೇಕು? ನಾವು ಬಿಜೆಪಿ ಪಕ್ಷದ ಪರವಾಗಿ ಅದೀವಿ, ಅದೇ ಇರ್ತೀವಿ. ಅತಿ ಹೆಚ್ಚು 80% ಮತಗಳು ಬಿಜೆಪಿ ಪರವಾಗಿ ಆಗ್ತವೆ, ಅದಕ್ಕೆ ವಿಶ್ವಾಸ ನಾವು ಕೊಡ್ತೀವಿ. ನೀವು ಬೇಕಾದ್ರೆ ಎಲ್ಲರೂ ಬರುವ ಜೂನ್ 4ನೇ ತಾರೀಕಕ್ಕೆ ನೀವು ಅದರ ರಿಸಲ್ಟ್ ನೋಡಿ. ಯಾರು ಅವರಿಂದಿಲ್ಲ, ಅವರ ಖಾಸ್ ಮಾಮನ ಮಗನೇ ನಿನ್ನೆ ಒಂದು ವಿಡಿಯೋ ಮಾಡಿದ್ದಾನೆ. ನೀವು ಅರ್ಜುನ್ ಹತ್ರ ಮಾತು ಕೇಳಬೇಡಿ, ಅವನು ಸುಳ್ಳುಗಾರದಾನ, ಅವ ಯಾವತ್ತು ತನಗೆ ಈಗ 2008 6ರಿಂದ ಇವತ್ತಿನವರೆಗೂ MLA ticket ಕೊಟ್ಟಿಲ್ಲ, MLA ticket ಕೊಟ್ಟಿಲ್ಲ, ಅವನಿಗೆ ಮೂಲಿ ಗುಂಪು ಮಾಡಿದಾರ, ರೊಕ್ಕ ಕೊಟ್ಟಿರ್ತೀವಿ ಎಲೆಕ್ಷನ್ ಬಳಕೆ ಮಾಡ್ಕೊತಾರ ಅಂತೇಳಿ ಅವ್ರ ಮಾಮನ ಮಗ ವಿಡಿಯೋ ಮಾಡ್ತಾರೆ, ಲೈವ್ ವಿಡಿಯೋ ಮಾಡಿಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಇವರು ಬಿಬಿ ಲಮಾಣಿಯವರು ಯಾವಾಗಪ್ಪ ನೀನು ಗ್ರಾಮ ಸೇವಕನಾಗಿದ್ದಿ, ಸರ್ಕಾರಿ ನೌಕರರಾಗಿ ಇದ್ದು ಇವಾಗ ಬಂದು ಇವತ್ತೇನು ರೊಕ್ಕ ಕೊಟ್ಟ ಅಂದ ತಕ್ಷಣ ನೀನು ಕಾಂಗ್ರೆಸ್ ಬೆಂಬಲ ಮಾಡ್ಬಿಡ್ತೀವಾ? ಅದಕ್ಕೆ ನಿಮಗೆ ನಾನು ಎಚ್ಚರಿಕೆ ಕೊಡ್ತೀನಿ, ನೀವು ಕಾಂಗ್ರೆಸ್ ಮಾಡಿ, ಆದ್ರೆ ಇಡೀ ಸಮಾಜ ಕಾಂಗ್ರೆಸ್ ಮಾಡ್ತಾ ಹೇಳೋದು ತಪ್ಪು. ನಾವು ಕಾಂಗ್ರೆಸ್ ಆಗಿಲ್ಲ, ಸಮಾಜದವರು ಪ್ರಬುದ್ಧ ಇದ್ದಾರೆ, ಅವರು ಯಾರಿಗೆ ಓಟ್ ಹಾಕ್ತಾರೆ ಹಾಕ್ತಾರೆ, ಅದು ಬಿಜೆಪಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.